ನಮಸ್ಕಾರ ಸ್ವಾಮಿ ಎಲ್ರಿಗೂ. ಇದು ನಮ್ಮ ಗೌಡಳ್ಳಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಸಿದ್ದೇಶ್ವರ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತಕ್ಕಂಥ ಒಂದು ಬಾರ್ ಅಂಗಡಿ ಇದು. ಇಲ್ಲಿ ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ ಏನು ಬಾರನ್ನ ತೆಗೆಯುವಂಥ ಸಂದರ್ಭ ವೇಳನ್ನ ಮೀರಿ ಇವರು ಬಾರನ್ನ ಓಪನ್ ಮಾಡ್ತಾಯಿದ್ದಾರೆ. ಈಗ ಸಮಯ ಸುಮಾರು ಒಂದು 9:40. ಇವರು 9 ಗಂಟೆಗೆ ಬಾಗಿಲು ತೆಗೆದಿದ್ದಾರೆ. ಸರ್ಕಾರ ರೂಲ್ಸ್ ಪ್ರಕಾರ 10 ಗಂಟೆ ಮೇಲೆ ಬಾರ್ ಓಪನ್ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರ ರೂಲ್ಸು. ನಾವು ಇಲ್ಲಿ ಬಂದು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಅವರು ನಾವು ಮಾಡೋದು ಎಷ್ಟೊತ್ತಿಗೆ ಅನ್ನೋ ತನಕ ಮಾತಾಡ್ತವ್ರೆ. ನಾನು ಒಬ್ಬ ಪತ್ರಕರ್ತನಾಗಿ ಸತ್ಯವನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡ್ತಾವನಿ. ಇಲ್ಲಿ ಯಾವುದೇ ಥರದ ಅವ್ರನ್ನ ಎದುರಿಸೋದಲ್ಲಿ ಬೆದರಿಸೋದಲ್ಲಿ ಏನೂ ಯಾವ ಥರಕ್ಕೂ ಇಲ್ಲ. ನಾನು ನ್ಯಾಯಯುತ ಕೇಳಿದೆ ಅವ್ರನ್ನ, ತಪ್ಪಲ್ವ ಸರ್ ನೀವು ಮಾಡ್ತಾ ಇರೋದು ಅಂತ. ಅವರು ಅದಕ್ಕೆ ಉತ್ತರನ ನಾವು ಮಾಡೋದು ಇಷ್ಟೊತ್ತಿಗೆ ಅಂತ ಕೊಡ್ತವ್ರೆ. ಹಾಗಾಗಿ ಯಾರು ಸಂಬಂಧಪಟ್ಟಂಥ ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಯಾರಿದ್ದಾರೆ, ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತ್ ಇರ್ಬೋದು, ಇದಕ್ಕೆ ಯಾರು ಇಷ್ಟು ಸಂಬಂಧಪಟ್ಟಿದ್ದಾರೋ ದಯಮಾಡಿ ಗಮನ ಹರಿಸಿ. ನಮ್ಮ ಜನ ಬಡವ ಜನ ಇದರಿಂದ ಕುಡಿದು ಹಾಳಾಗಿ ಎಕ್ಕೂಟೈತಾರೆ. ಇಷ್ಟು ಮಾತ್ರ ಹೇಳ್ಬಲ್ಲೆ ನಾನು. ಯಾಕಂದ್ರೆ ನಾಲ್ಕಾರು ಜನಕ್ಕೆ ಒಳ್ಳೇದಾಯ್ತಂದ್ರೆ ನಾ ತಿಳಿಸುವಂಥ ಪ್ರಯತ್ನ ಅಷ್ಟೇ ನಂದು. ನಮಸ್ಕಾರ ಎಲ್ರಿಗೂ. ಒಳ್ಳೇದು ಕೆಟ್ಟದು, ಅನ್ಯಾಯ ಮುನ್ಯಾಯ ಎಲ್ಲ ನಿಮಗೆ ಸೇರಿದ್ದು ಸ್ವಾಮಿ. ನಮಸ್ಕಾರ.